ಬೆಂಗಳೂರು ಗ್ರಾಮಾಂತರದಲ್ಲಿ ಕುಕ್ಕರ್ ಹಂಚ್ತಿರೋ ಆರೋಪ. ಏನು ಹೊಸದ ಅದು ನಮ್ಮ ಕ್ಷೇತ್ರಗಳಲ್ಲಿ ಕುಕ್ಕರ್ ಹಂಚೋದು ಇದೆಲ್ಲ?
ಜಾಸ್ತಿ ಆಗ್ತಾ ಇದೆ ಅಂತ.
ಅಂದರೆ ಎಕ್ಸಸ್ ಪ್ರೊಡಕ್ಷನಲ್ಲಿ ಇರಬೇಕು ಕುಕ್ಕರ್ಗಳು,
ಗೆಲ್ತೀವಿ ಅನ್ನೋ ನಂಬಿಕೆ.
ಫ್ಯಾಕ್ಟ್ರಿನಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗಿರ್ಬೇಕಪ್ಪ. ಏನು ಮಾಡೋಣ ಅದಕ್ಕೆ? ಇಟ್ಕೊಳಕ್ಕಾಗತ್ತಾ ಮನೆ ಒಳಗಡೆಗೆ? ಹಾಂ, ಇನ್ನು ಕೇಳಿ ಬಂದಿತ್ತು ಈಗ ದ್ಯಾವ್ ರಾಮನಗರದ ದ್ಯಾವರಸೇಗೌಡನ ದೊಡ್ಡಿ ಅಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಸೀರೆನ ಜೆ ಡಿ ಎಸ್ ಕಾರ್ಯಕರ್ತರು ಪತ್ತೆ ಹಚ್ಚಿ ಸೀಸ್ ಮಾಡಿ ಅದನ್ನೆಲ್ಲ ಎಲ್ಲ ಒಪ್ಸಿದಾರಂತೆ. ಮತ್ತು ಅದ್ರದ್ದೇನೋ ನಿಖಿಲ್ ಕುಮಾರಸ್ವಾಮಿ ಅದ್ರದ್ದೇನೋ ವಿಡಿಯೋ ಎಲ್ಲ ರಿಲೀಸ್ ಮಾಡಿದಾರಂತೆ.
ದಾಖಲೆ ಎಲ್ಲ.
ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಡಿ ಸಿ ಎಂ ಹೇಳ್ತಾರೆ, ಏ ಯಾವಾಗಲೂ ಹಬ್ಬ ಹರಿದಿನಕ್ಕೆ ಕುಕ್ಕರ್ ಸೀರೆ ಕೊಟ್ಟಿರ್ತೀವಿ, ಹಳೆ ವಿಡಿಯೋ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ. ಇನ್ಮೇಲಿಂದ ವಿಡಿಯೋ ಡೇಟಲ್ಲಿ ಮಾಡ್ರಪ್ಪ, ನಮ್ಮದು ಲೋಕಲ್ ಶಾಸಕರಿದಾರಲ್ಲ ಅವ್ರು ರಂಜಾನ್ ಪ್ರಯುಕ್ತ ಹಂಚಿರಬೇಕು, ಅವ್ರ ನೀತಿ ಸಂಹಿತೆ ಗೊತ್ತಾಗಿಲ್ಲ ಅಂತ. ಹಂಗೆ ಅನ್ನೋಕ್ಕಾಗಲ್ಲ, ಅವ್ರು ಹಂಚಿದ್ರೆ ಅದು ರಾಂಗು.
ಹ್ಞೂ
ಹಬ್ಬಗಳಿಗೆ ಕೊಡೋದು ನಾನು ನೋಡಿದ್ದೀನಿ ಕ್ಷೇತ್ರಗಳಲ್ಲಿ, ಬಟ್ ರಂಜಾನ್ಗೋಸ್ಕರ ಅವ್ರು ಹಂಚ್ಬಿಟ್ರೆ ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ಅದು ರಾಂಗ್.
ಹೌದು, ನೀವು
ಅದು ಗೊತ್ತಾಗಿಲ್ಲ ಅಂತ ಹೇಳಕ್ಕೆ ಬರಲ್ಲ ಒಬ್ಬ ಶಾಸಕ, ನೀತಿ ಸಂಹಿತೆ ಬಂದ ಮೇಲೆ ಮಾಡಿದ್ದಾರೆ.
ಅದೆಲ್ಲ ಅವ್ರಿಗೆ ಗೊತ್ತಿರಲೇಬೇಕು,
ಹಾಂ, ಮತ್ತು ಹೆಣ್ಮಕ್ಳು ಅಷ್ಟೇ, ಸೀರೆ ಅಕಸ್ಮಾತ್ ಕಂತು ಕೊಟ್ಟರೆ ಒಂದ್ಸರಿ ಫಸ್ಟ್ ನೀರಿಗೆ ಹಾಕಿ ನೋಡಿ ಅದೇನು ದಕ್ಕತ್ತಾ ದಕ್ಕಲ್ವಾ ಅಂತ.
ಕ್ವಾಲಿಟಿ ಇದೆಯಾ ಇಲ್ವಾ.
ಯಾಕಂದರೆ ನಮಗಂತೂ ಮಾನ ಮರ್ಯಾದೆ ಇಲ್ಲ, ಸೀರೆ ಇಸ್ಕೊಳ್ಳೋದ್ರಲ್ಲಿ ಇಸ್ಕೊಂಡ್ಬಿಡ್ತೀವಿ. ಯಾಕಂದರೆ I don't know, ನನಗಿದು ಅರ್ಥನೇ ಆಗಿಲ್ಲ. ಗಂಡ ತೆಕ್ಕೊಡು ಅಂತಾನೋ ಅಥವಾ ತಂದೆ ತೆಕ್ಕೊಡು ಅಂತಾನೋ ಅಥವಾ ಮಕ್ಕಳಿಗೆ ಮಕ್ಕಳು ತಾಯಿಗೆ ತೆಕ್ಕೊಡಬೇಕಾದ್ದು ಸರಿಯಾದ ರೀತಿ.
ಹ್ಞೂ
ಯಾವನೋ ಕೊಡ್ತಾರಂತೆ ಸೀರೆ, ಹೆಣ್ಣು ಮಕ್ಕಳು ರೊಚ್ಚಿಗೆದ್ದು ನೀನು ಯಾವ ನನಗೆ ಸೀರೆ ಕೊಡೋಕ್ಕೆ ಅಂತೇಳಿ ಊರ ಮಧ್ಯದಲ್ಲಿ ಕಟ್ಟೆ ಮೇಲೆ ಹಾಕ್ಬಿಟ್ಟು ಬೆಂಕಿ ಹಾಕ್ಬೇಕು ಅದಕ್ಕೆ ಹೆಣ್ಮಕ್ಳು. ಅದು ಯಾಕೆ ಒಂದ್ಸರಿ ಅದು ನೀರಿಗೆ ಹಾಕಿ ನೋಡಿ ಒಂದ್ಸರಿ ನಿಂತ್ಕೊಳ್ಳತ್ತೋ ಒಂದು ಕಾಲು ಮೊಳಕ್ಕೆ ಅರ್ಧ ಮೊಳಕ್ಕೆ ಅಟ್ಲೀಸ್ಟು.
ಬಂಡವಾಳ ಗೊತ್ತಾಗುತ್ತೆ.
ಹಾಂ, ಇನ್ನು ನಾನೇ ಸಾಕಿದ ಗಿಣಿ ನನ್ನನ್ನು ಹದ್ದಾಗಿ ಕುಕ್ಕಿದೆ ಅಂತ ಕುಮಾರಸ್ವಾಮಿ ಹೇಳಿದಕ್ಕೆ ಬಾಲಕೃಷ್ಣ ಆ ರಾಜಕೀಯಕ್ಕೆ ಬರೋಕ್ಕೆ ಮೊದಲೇ ನಾನು ಎಮ್ ಎಲ್ ಎ ಆಗಿದ್ದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಆಲ್ ರೈಟ್, ಈ ಮಧ್ಯೆ ಮಂಜುನಾಥ್ ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿ ಇವತ್ತು ಬಿ ಜೆ ಪಿ ಆಫೀಸ್ಗೆ ಹೋಗಿದ್ರಂತೆ.